ಫ್ರೀಡಂ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ದೀಕ್ಷಾ. ಈಗ ಮೊದಲಿಗೆ ಹೆಡ್ಲೈನ್ಸ್. ರೇವಣ್ಣಗೆ 7 ದಿನ ನ್ಯಾಯಾಂಗ ಬಂಧನ ಆದೇಶ. ಕಣ್ಣೀರು ಹಾಕುತ್ತಾ ಹೊರಬಂದ ರೇವಣ್ಣ. ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್. ರಾಜಧಾನಿ ಬೆಂಗಳೂರಿನಲ್ಲಿ ಭಾರೀ ಮಳೆ ಮುನ್ಸೂಚನೆ. ಗುಡುಗು ಸಹಿತ ಮಳೆಯಾಗುವ ಸಾಧ್ಯತೆ. ಅಲರ್ಟ್ ಘೋಷಣೆ ಮಾಡಿದ ಹವಾಮಾನ ಇಲಾಖೆ. ಅನಧಿಕೃತ ಕೋಳಿ ಫಾರಂನಿಂದ ಗ್ರಾಮಸ್ಥರಿಗೆ ನೊಣದ ಕಾಟ. ಕುಡಿಯೋ ನೀರಿನಲ್ಲೂ ತಿನ್ನುವ ಅನ್ನದಲ್ಲೂ ನೊಣ. ಕಣ್ಮುಚ್ಚಿ ಕೂತ ಅಧಿಕಾರಿಗಳು. ಎಸ್ಎಸ್ಎಲ್ಸಿ ರಿಸಲ್ಟ್ಗೆ ಮುಹೂರ್ತ ಫಿಕ್ಸ್. ನಾಳೆ ಬೆಳಿಗ್ಗೆ ಎಸ್ಎಸ್ಎಲ್ಸಿ ಫಲಿತಾಂಶ. ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ನಾಳೆಯೇ ನಿರ್ಧಾರ. pendrive ಪ್ರಕರಣದ ಹಿಂದೆ ಡಿಸಿಎಂ ಡಿಕೆಶಿ ಕೈವಾಡ ಆರೋಪ. ಡಿಕೆಶಿ ಅವರನ್ನ ಸಂಪುಟದಿಂದ ಕೈ ಬಿಡುವಂತೆ ಗದಗ ಜೆಡಿಎಸ್ ಪ್ರತಿಭಟನೆ. ಜೆಡಿಎಸ್ ರಾಜ್ಯ ವಕ್ತಾರರಿಂದ ಮುಂದುವರೆದ ಪ್ರತಿಭಟನೆ. ಮಾಜಿ ಸಚಿವ ಎಚ್ಡಿ ರೇವಣ್ಣಗೆ ಜೈಲುವಾಸ ಫಿಕ್ಸ್ ಆಗಿದೆ. ಎಚ್ಡಿ ರೇವಣ್ಣ 7 ದಿನಗಳ ನ್ಯಾಯಾಂಗ ಬಂಧನ ಆಗ್ತಾ ಇದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಬಂದಿರತಕ್ಕಂತ ಆದೇಶ ಇದಾಗಿದೆ. ಇನ್ನು ಮುಂದೆ ನೋಡ್ತಾ ಇದ್ರೆ ನೀವು ಕೆಆರ್ ನಗರದ ಸಂತ್ರಸ್ತೆ ಅಪಹರಣ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ರೇವಣ್ಣ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಕೋರ್ಟ್ ಹಾಲಿನಲ್ಲಿ ರೇವಣ್ಣ ಕಣ್ಣೀರು ಹಾಕ್ತಾ ಇದ್ದಾರೆ. ಕಣ್ಣೀರು ಹಾಕುತ್ತಾ ಹೊರ ಬಂದ್ರು ರೇವಣ್ಣ. ಇನ್ನು ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಕಣ್ಣೀರು ಹಾಕ್ತಾ ಇದ್ರು ರೇವಣ್ಣ ಅವರು. ಇನ್ನ ರೇವಣ್ಣನ ನೋಡಲು ಕಿಕ್ಕಿರಿದು ನಿಂತ ಮಹಿಳಾ ಸಿಬ್ಬಂದಿ. ಪರಪ್ಪನ ಅಗ್ರಹಾರ ಜೈಲಿನತ್ತ HD Revanna. ರೇವಣ್ಣನನ್ನು ಕರೆದೊಯ್ತಾರೋ ಪೊಲೀಸರು. ರೇವಣ್ಣ ಅವ್ರಿಗೆ 7 ದಿನಗಳವರೆಗೂ ಜೈಲಿನಲ್ಲೇ ಇರಬೇಕು. ಕೋರ್ಟ್ನಿಂದ ಜೈಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪೊಲೀಸ್ನವರು.
ಮಾಜಿ ಸಚಿವ HD Revanna ಅವರಿಗೆ ಇದೀಗ ಜೈಲುವಾಸ ಫಿಕ್ಸ್ ಆಗಿದೆ. HD ರೇವಣ್ಣನವರಿಗೆ 7 ದಿನಗಳ ಕಾಲ ನ್ಯಾಯಾಂಗ ಬಂಧನವಾಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಬಂದಿರತಕ್ಕಂತ ಆದೇಶ ಇದು. ಕೆಆರ್ ನಗರ ಸಂತ್ರಸ್ತೆ ಅಪಹರಣ ಕೇಸ್ನಲ್ಲಿ ಜೈಲು ಪಾಲಾದ ರೇವಣ್ಣ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್. ಕೋರ್ಟ್ ಹಾಲಿನಲ್ಲಿ ಈ ವಿಚಾರ ಕೇಳ್ತಾ ಇದ್ದಂತೆ ರೇವಣ್ಣ ಕಣ್ಣೀರನ್ನ ಹಾಕಿದ್ದಾರೆ. ಕಣ್ಣೀರು ಹಾಕ್ತಾ ಹೊರಬಂದಂತಹ ರೇವಣ್ಣ, ಇದು ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಕಣ್ಣೀರು ಹಾಕಿದ ರೇವಣ್ಣ. ರೇವಣ್ಣನನ್ನ ನೋಡಲು ಕಿಕ್ಕಿರಿದು ಬಂದು ನಿಂತಕ್ಕಂತಹ ಮಹಿಳಾ ಸಿಬ್ಬಂದಿಗಳು. ಪರಪ್ಪನ ಅಗ್ರಹಾರ ಜೈಲಿನತ್ತ ನಡೆದ HD ರೇವಣ್ಣನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಪೊಲೀಸರು. ರಾಜಧಾನಿ ಬೆಂಗಳೂರಿನಲ್ಲಿ ಭಾರೀ ಮಳೆ ಮುನ್ಸೂಚನೆ. ಇನ್ನು ಬಿಸಿಲಿನ ಬೇಗೆಗೆ ವೀರಾಸರಾಗಿದ್ದ ಬೆಂಗಳೂರಿನ ಜನತೆ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರದಲ್ಲಿ ಮಳೆ ಅಲರ್ಟ್ ಘೋಷಣೆ ಮಾಡಿದೆ. ಗುಡುಗು ಸಹಿತ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ.
ಏನ್ ಹೇಳಿದ್ರು ಅದೆಲ್ಲ ನೀವು. ಏ ಅವಂದೇ ಆಟ. ಹಾ, ಅಣ್ಣ ಹಂಗೆ ವಿಡಿಯೋ ತೆಗಿ ಪಾಪ, ಏನ್ ಮಾಡ್ತಾರ ನೋಡೋಣ.
ಸೂಚನೆ: ಇಂದು ದಕ್ಷಿಣ ಒಳನಾಡಿನ ಕೆಲವು ಸ್ಥಳಗಳಲ್ಲಿ ಮಳೆಯಾಗಿದೆ. ಮುಖ್ಯವಾಗಿ ಚಿಕ್ಕನಹಳ್ಳಿ tumkur ಜಿಲ್ಲೆಯಲ್ಲಿ 4 ಸೆಂಟಿಮೀಟರ್ ಮಳೆಯಾಗಿದ್ದು, ಪರಶುರಾಂಪುರ ಚಿತ್ರದುರ್ಗ ಜಿಲ್ಲೆ ಮತ್ತು ಹಾರಂಗಿ ಕೊಡಗು ಜಿಲ್ಲೆಯಲ್ಲಿ 3 ಸೆಂಟಿಮೀಟರ್ ಮಳೆಯಾಗಿದೆ. ಕರ್ನಾಟಕದ ಒಳನಾಡಿನಲ್ಲಿ 1.5 ಕಿಲೋಮೀಟರ್ ಎತ್ತರದವರೆಗೆ ಟ್ರಫ್ ಇರುವುದರ ಹಿನ್ನೆಲೆಯಲ್ಲಿ ಉತ್ತರ ಒಳನಾಡು, ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನ ಕೆಲವು ಜಿಲ್ಲೆಗಳಲ್ಲಿ ದಿನಾಂಕ 8ರಿಂದ ದಿನಾಂಕ 11ರವರೆಗೆ ಕೆಲವು ಕಡೆ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಮುಂದೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ದಿನಾಂಕ 12ರಿಂದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ.
ಅನಧಿಕೃತ ಕೋಳಿ ಫಾರಂನಿಂದ ಗ್ರಾಮಸ್ಥರಿಗೆ ನೊಣದ ಕಾಟ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ತಿನ್ನುವ ಅನ್ನದಲ್ಲೂ ಕೂಡ ನೀರಿನಲ್ಲೂ ಕೂಡ ಡೈರಿಗೆ ತೆಗೆದುಕೊಂಡು ಹೋಗುವಂತ ಹಾಲಿನ ಮೇಲೂ ಹಿಂಡು ಹಿಂಡಾದ ನೊಣಗಳು ಕಾಣಿಸ್ಕೊಳ್ತಾ ಇದೆ. ಮನೆಯ ತುಂಬೆಲ್ಲ ನೊಣಗಳದ್ದೇ ಕಾರುಬಾರು. ಮೂಕ ಪ್ರಾಣಿಗಳು ಹಾಗೂ ಗ್ರಾಮಸ್ಥರ ಅನಾರೋಗ್ಯಕ್ಕೆ ಕಾರಣವಾಗುತ್ತಿದೆ ಈ ನೊಣಗಳು. ಕೊರಟಗೆರೆ ತಾಲೂಕಿನ ಅರಸಪುರ ಹಾಗೂ ಬಿಡಿಪುರ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಬರುವ ಬಿಳೇಕಲ್ಲಹಳ್ಳಿ, ಭಕ್ತರಹಳ್ಳಿ, ಕಾಶಾಪುರ ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ 4ಕ್ಕೂ ಹೆಚ್ಚು ಕೋಳಿ ಫಾರಂಗಳ ವಾಸನೆಯಿಂದ ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ಬಿಳೆಹಳ್ಳಿ ಗ್ರಾಮದ ಸಮೀಪವಿರುವ ನಲ್ಲಪ್ಪ ಕೋಳಿ ಫಾರಂನಲ್ಲಿ ಸಿಸಿ ಕ್ಯಾಮೆರಾಗಳು ಮರೀಚಿಕೆ ಆಗಿವೆ. ಇಲ್ಲಿನ ಕೋಳಿ ಫಾರಂ ಮಾಲೀಕ ನಲ್ಲಪ್ಪನವರು ಅಗ್ನಿಶಾಮಕ ದಳದ ಪರ್ಮಿಷನ್, ಸ್ಥಳೀಯ ಗ್ರಾಮ ಪಂಚಾಯಿತಿಯ ಪರ್ಮಿಷನ್, ಪಶು ಇಲಾಖೆಯ ಪರ್ಮಿಷನ್ ಹಾಗೂ ಹೈನುಗಾರಿಕೆಗೆ ಬೇಕಾದ ಯಾವ ಅನುಮತಿಯನ್ನು ಕೂಡ ಪಡೆದಿರಲಿಲ್ಲ. ಅನಧಿಕೃತವಾಗಿ ಕೋಳಿ ಫಾರಂ ತೆರೆದಿರೋದಷ್ಟೇ ಅಲ್ಲದೆ ಇಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಭದ್ರತೆಯು ಕೂಡ ಮರೀಚಿಕೆಯಾಗಿದೆ. ಕೋಳಿ ಫಾರಂನಲ್ಲಿ ಕೆಲಸ ಮಾಡ್ತಾ ಇರುವ ಸಿಬ್ಬಂದಿಗಳು ಗ್ಲೌಸ್ ಹಾಗೂ ಮಾಸ್ಕ್ ಹಾಕಿಕೊಳ್ಳದೆ ಕೆಲಸ ಮಾಡ್ತಾ ಇದ್ದಾರೆ. ಖಾಸಗಿ ವ್ಯಕ್ತಿ ತನ್ನ ಹೊಟ್ಟೆ ಪಾಡಿಗಾಗಿ ವಲಸೆ ಬಂದು ಭಾಷೆ ಬರೆದ ಸಿಬ್ಬಂದಿಗಳ ಕೈಯಲ್ಲಿ ಹಗಲು ರಾತ್ರಿ ಅನ್ನದೇ ದುಡಿಸ್ಕೊಳ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಕೋಳಿಗಳಿಗೆ ಪೂರೈಸುವ ನೀರೇ ಅಲ್ಲಿನ ಸಿಬ್ಬಂದಿಗಳ ಊಟಕ್ಕೆ ಹಾಗೂ ಕುಡಿಯೋದಕ್ಕೆ ಅದೇ ನೀರು ಪೂರೈಕೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಯಾವುದೇ ಇಲಾಖೆಯಿಂದ ಅನುಮತಿ ಪಡೆಯದೆ 3 ವರ್ಷಗಳಿಂದ ಅನಧಿಕೃತ ಕೋಳಿ ಫಾರಂ ನಡೆಸ್ತಾ ಇರುವಂತಹ ಖಾಸಗಿ ವ್ಯಕ್ತಿ. ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕುವಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿನ ಅನಧಿಕೃತ ಕೋಳಿ ಫಾರಂ ಮಾಲೀಕರು ಕೊಡುವ ಹಣಕ್ಕೆ ತಮ್ಮನ್ ತಾವು ಮಾರ್ಕೊಂಡ್ರ ಅಧಿಕಾರಿಗಳು? ಬನ್ನಿ, ಅಲ್ಲಿನ ಗ್ರಾಮಸ್ಥರು ಏನ್ ಹೇಳ್ತಾರೆ ಅಂತ ಕೇಳೋಣ.
ಮನೆಗೆಲ್ಲ ನೊಣ ಊಟದಾಗ ಅದೇ ಊಟ ಮಾಡೋ ಹೋಗು, ಹಾಲು ಕರಿಯೋ ಹೋಗು, ಎಲ್ರಿಗೂ ಅವೇ.
ಹ್ಮ್ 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 ಹ್ಮ್
ಊಟ ಮಾಡಕ್ ಆಗಲ್ಲ.
ಏನು ಏನು?
ನೊಣ.
ಹಾ.
ಕೋಳಿ ಫಾರಂ ಒಂದು ಇದು ತವಿಂದ ಬಂದವೆ.
ಹ್ಮ್ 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 ಮನೆ ಒಳಗೆಲ್ಲ ಸೇರ್ಕೊಂಡು ನೊಣಗಳು ಜಾಸ್ತಿ ಆಗಿದೆಯಾ?
ಮನೆ ಒಳಗೆಲ್ಲ ಸೇರ್ಕೊಂಡು ಜಾಸ್ತಿ ಆಗ್ಯಾವೆ.
ಹಾಂ ಹಾಂ ಹಾಂ. ಏನು ಸಮಸ್ಯೆ ಆಗ್ತೈತೆ ಅಜ್ಜಿ ಅದರಿಂದ, ನೊಣಗಳಿಂದ?
ಏನು ಹುಡುಗರು ಕಾಯಿಲೆ ಬರ್ತೈತೆ.
ಹ್ಮ್ ಹ್ಮ್ ಹ್ಮ್.
ಯಾವಲ್ಲಿ ತಿಂಗಳಿಗಿಂದನೂ
ಹಾಂ.
ಊಟ ಉಣ್ಲಿಕ್ಕಾಗಲ್ಲ, ಮುನುಗ್ಸಲ್ಲ, ಮುನಿಕೆ ಮಕ್ ಮಕ್ಕೆ ಬಡಿತವೆ,
ಹ್ಮ್. ಹಾಂ.
ನಿದ್ದೆನೂ ಮಾಡೋಕ್ಕಾಗಲ್ಲ.
ಆಗಲ್ಲ.
ಹ್ಮ್. ದಿನ ದಿನ ಜಾಸ್ತಿನೇ ಆಗ್ತಾವ?
ದಿನ ದಿನಕ್ಕೂ ಜಾಸ್ತಿನೇ.
ಹ್ಮ್ ಹ್ಮ್. ನಿಮ್ಮ ಹೆಸರು ಅಜ್ಜಿ?
ನಿಮ್ಮೂರು ಒಂದೇನಾ, ಇನ್ನು ಅಕ್ಕಪಕ್ಕದಾಗ ಎಲ್ಲಾನ ಆಗಿದೆಯಾ ಈ ಥರ?
ನಮ್ಮ ಹೆಸರು ಲಕ್ಕಮ್ಮ. ಹೆಂಗ ಅಕ್ಕಪಕ್ಕ ನಾವು ಕಾಲ್ ಗೊತ್ತಿಲ್ಲ, ನಮ್ಮೂರಾಗ ಜಾಸ್ತಿ ಆಗೈತೆ.
ನಿಮ್ಮೂರಾಗ ಜಾಸ್ತಿ ಆಗಿದೆಯಾ? ಹ್ಮ್. ಯಾವ ಊರಿದು?
ರೇಕಲ್ಲಲ್ಲಿ
ನಿಮ್ಮ ಹೆಸರು ಜಿ?
ಲಕ್ಕಮ್ಮ.
ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಕಾವು ತಣ್ಣಗಾಗ್ತಾ ಇದ್ದಂತೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಚಿಂತಕರ ಚಾವಡಿ ಎಂದೇ ಪ್ರಸಿದ್ಧವಾಗಿರುವ ವಿಧಾನ ಪರಿಷತ್ ಎಲೆಕ್ಷನ್ ಕಣ ರಂಗೇರ್ತಾ ಇದೆ. ವಿಧಾನ ಪರಿಷತ್ ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇರೋ ಉದಯ್ ಸಿಂಗ್ ಕ್ಷೇತ್ರದಲ್ಲಿ ಪ್ರಚಾರ ಪ್ರಾರಂಭಿಸಿದ್ದಾರೆ. ಪ್ರಚಾರದಲ್ಲಿ ಪ್ರತಿಪಕ್ಷಗಳ ವಿರುದ್ಧ ಆಕ್ರೋಶ ಹೊರಹಾಕಿದ ಉದಯ್ ಸಿಂಗ್ ಬೆಂಗಳೂರು ವ್ಯಾಪ್ತಿಗಳಲ್ಲಿ ಪದವೀಧರರು ಸ್ವಿಗ್ಗಿ, ಝೊಮ್ಯಾಟೊಗಳಲ್ಲಿ ಕೆಲಸ ಮಾಡಿ 8,000 ರಿಂದ 9 ಸಾವಿರ ದುಡಿತಾ ಇದ್ದಾರೆ. ಜೈಲಲ್ಲಿರುವ ಖೈದಿಗಳು 14,000 ರಿಂದ 15,000 ದುಡಿತಾ ಇದ್ದಾರೆ. ಇದು ಪದವೀಧರರ ಶೋಚನೀಯ ವಿಷಯವಾಗಿದೆ. ರಾಷ್ಟ್ರೀಯ ಪಕ್ಷಗಳು ಪದವೀಧರರ ಏಳಿಗೆಯನ್ನು ಕಡೆಗಣಿಸಿವೆ. ಹಾಗಾಗಿ ಈ ಬಾರಿ ನನಗೆ ಮತ ನೀಡಿ ನಿಮ್ಮ ಪರವಾಗಿ ಧ್ವನಿಯಾಗಲು ಅವಕಾಶ ಮಾಡಿಕೊಡಿ ಅಂತ ಪ್ರಚಾರ ಮಾಡಿದ್ರು.
ಡಿಗ್ರಿ ಮಾಡಿದೀನಿ ಅಂತಂದ್ರೆ ನನಗೆ 6,000 8,000 ಸಂಬಳ ಕೊಡ್ತಾರೆ. ಡಿಗ್ರಿ ಮಾಡಿಲ್ಲ ಅಂದ್ರೆ ಹೆಚ್ಚು ಸಂಬಳ ಇದೆ. ನೀವು ನೋಡಿರ್ಬೋದು, ನಮ್ಮ ಬೆಂಗಳೂರಲ್ಲಿ ಜೊಮ್ಯಾಟೊ, ಸ್ವಿಗ್ಗಿ ಅಂತ ಮನೆ ಮನೆಗೆ ಊಟ ಡೆಲಿವರಿ ಕೊಡ್ತಾರೆ. ಅದರಲ್ಲಿ 100 ಜನ ನೀವು ಇಂಟರ್ವ್ಯೂ ಮಾಡಿ 80 ಜನ ಡಿಗ್ರಿ ಹೋಲ್ಡರ್ ಇರ್ತಾರೆ. ಕೇವಲ 5 ರೂಪಾಯಿ 10 ರೂಪಾಯಿಗೆ ಆ ಡೆಲಿವರಿ ಚಾರ್ಜ್ಗೋಸ್ಕರ ಇವತ್ತು ಸ್ವಿಗ್ಗಿ ಜೊಮ್ಯಾಟೊದಲ್ಲಿ ಇವತ್ತು ಕೆಲಸ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಆ ಸ್ವಿಗ್ಗಿ
ಈಗಾಗಲೇ ಬೆಂಗಳೂರು ವಿಧಾನ ಪರಿಷತ್ ಪದವೀಧರ ಕ್ಷೇತ್ರದ ಚುನಾವಣೆ ಜೂನ್ 3ಕ್ಕೆ ಅಂತ ಘೋಷಣೆ ಆಗಿದೆ. ನಾನೊಬ್ಬ ಲಾಯರು, ನಾನೊಬ್ಬ ರಾಜಕೀಯ ವ್ಯಕ್ತಿ ಅಲ್ಲ, ರಾಜಕಾರಣಿ ಅಲ್ಲ, ಆಮೇಲೆ ಯಾವುದೇ ಪಕ್ಷಕ್ಕೆ ನಾನು ಸೇರಿದವನಲ್ಲ. ಆದ್ರೂ ಸಹ ಈ ಹಿಂದೆ ನಮ್ಮ ಒಂದು ಪದವೀಧರ ಜನಾಂಗ ಜೊತೆಗೆ ಆಗ್ತಿರ್ತಕ್ಕಂಥ ಅನ್ಯಾಯ ನಾವೆಲ್ಲ ಏನ್ ಸಫರ್ ಪಟ್ಟಿದ್ದೀವಿ ಅದನ್ನೆಲ್ಲ ಕಂಡು ಇದಕ್ಕೊಂದು ಅಂತ್ಯ ಆಡ್ಬೇಕು. ಪದವೀಧರ ಕ್ಷೇತ್ರದಲ್ಲಿ ಪದವೀಧರರಿಗೋಸ್ಕರ ಅವರ ಒಂದು ಕಷ್ಟ, ಅವರ ಒಂದು ಅನೇಕ ಸಮಸ್ಯೆಗಳಿಂದ ಇವತ್ತೇನು ಬಳಲ್ತಿದ್ದಾರೆ, ಅದಕ್ಕೊಂದು ಉತ್ತರ ಕಂಡುಹಿಡ್ಕೋಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ನಾನು ಕಣದಲ್ಲಿದ್ದೇನೆ. ನೀವೆಲ್ಲ ನೋಡೇ ಇರ್ಬೋದು ನಮ್ಮ ಪದವೀಧರ ಕ್ಷೇತ್ರ ಹೇಗಾಗಿದೆ ಅಂತಂದ್ರೆ, ಅಲ್ಲಿ ವಿಧಾನ ಪರಿಷತ್ತಲ್ಲಿ ಕುತ್ಕೊಂಡಿರೋ ವಿಧಾನ ಪರಿಷತ್ ಕೆಲ ಸದಸ್ಯರನ್ನೇ ಹೇಳಿದ್ದಾರೆ ಇದು ನಿರಾಶ್ರಿತರ ತಾಣ ಆಗಿ ಹೋಗಿದೆ ಅಂತಂದು. ನಾನು ಬೆಂಗಳೂರು ಪದವೀಧರ ಕ್ಷೇತ್ರದ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಹಿಂದೆ 6 ವರ್ಷ ಹಿಂದೆ ಚುನಾವಣೆ ನಡೀತು, ತಾವೆಲ್ಲ ಗಮನಿಸಿದ್ರ. ಆ ಚುನಾವಣೆಯಲ್ಲಿ ನಾವು ಪದವೀಧರ ಪ್ರತಿನಿಧಿ ಅಂತ ಯಾರ್ಯಾರ ಕಣದಲ್ಲಿ ಬಂದಿದ್ರು ಅವ್ರುಗಳು ಮತ್ತೆ ಈಗ ಬರ್ತಾ ಇದ್ದಾರೆ. 6 ವರ್ಷಕ್ಕೊಂದ್ಸರಿ ಯಾವಾಗ ಬಂದವರು ಈ 6 ವರ್ಷ ಎಲ್ಲಿದ್ರು ಅಂತ ನಮಗೆ ಗೊತ್ತಿಲ್ಲ. ಎಲ್ಲರೂ ಕುಂಭಕರ್ಣ ನಿದ್ದೆಯಲ್ಲಿದ್ರು. ಈಗ ಚುನಾವಣೆ ಮತ್ತೆ ಘೋಷಣೆ ಆಯ್ತು, ಮತ್ತೆ ಎದ್ದು ಬಂದಿದ್ದಾರೆ ನಾವು MLC ಆಗ್ಬೇಕಂತಂದು. ಇದು ನಮ್ಮದು ಏನಾಗೋಗಿದೆ ಅಂತಂದ್ರೆ, ಬೆಂಗಳೂರು ಪದವೀಧರ ಕ್ಷೇತ್ರ
ಪಕ್ಷದ ಒಂದು ಆಶ್ರಯವನ್ನು ಪಡ್ಕೊಂಡು ಸ್ವಂತ ಒಂದು ವರ್ಚಸ್ಸನ್ನ ಹೆಚ್ಚಿಗೆ ಮಾಡ್ಲಿಕ್ಕೆ ಮಾತ್ರ ಅಭ್ಯರ್ಥಿಗಳು ಕಣದಲ್ಲಿ ಬರ್ತಾರೆ, ಚುನಾವಣೆ ಆದ್ಮೇಲೆ ಮತ್ತೆ ಮಾಯ ಆಗ್ತಾರೆ. ಆದ್ರೆ ಇವತ್ತು ನನ್ನ ಪದವೀಧರ ಜನಾಂಗ ಈ ಒಂದು 6 ವರ್ಷದಲ್ಲಿ ಎಷ್ಟು ಸಂಕಷ್ಟ ಪಟ್ಟಿದೆ ಅನ್ನೋದನ್ನ ನಾವೆಲ್ಲರೂ ಕಂಡಿದ್ದೀವಿ. ಈಗ PSI scam ಆಯ್ತು, ಹಲವಾರು ಸ್ಕ್ಯಾಮ್. ಇವತ್ತು ನಮ್ಮ ಒಂದು ಪದವೀಧರ ಜನಾಂಗ ನಾವು ಡಿಗ್ರಿ ತಗೊಂಡ್ಮೇಲೆ ನಾವು ಏನ್ ಬಯಸ್ತೀವಿ, ಯಾರೇ ಆಗ್ಲಿ, ನಾವಾಗ್ಲಿ ನೀವಾಗ್ಲಿ, ಒಂದು ಮಿನಿಮಮ್ ನಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ನಮಗೊಂದು ಜಾಬ್ ಬೇಕು, ನಮಗೊಂದು ನೌಕರಿ ಬೇಕು. ಆದ್ರೆ ಇವತ್ತು ಸಾಕಷ್ಟು ಸರ್ಕಾರದ ಮಟ್ಟದಲ್ಲಿ ಸಾಕಷ್ಟು ನೇಮಕಾತಿಗಳು, ಆ ನೇಮಕಾತಿ ಕಾಲ್ಫರ್ ಮಾಡಿದ್ರು ಸಹ ನಿರಂತರವಾಗಿ ಅಕ್ರಮ.
ಪ್ರಜ್ವಲ್ pendrive ಪ್ರಕರಣದ ಹಿಂದೆ ಡಿಸಿಎಂ ಡಿಕೆಶಿಯ ಕೈವಾಡದ ಆರೋಪ ಕೇಳಿ ಬರ್ತಾ ಇದೆ. ಡಿಕೆಶಿ ಅವರನ್ನ ಸಂಪುಟದಿಂದ ಕೈ ಬಿಡುವಂತೆ ಗದಗ ಜೆಡಿಎಸ್ನಿಂದ ಒತ್ತಾಯ. ಪ್ರಜ್ವಲ್ pendrive ಪ್ರಕರಣದ ಹಿಂದೆ ಡಿಸಿಎಂ ಡಿಕೆಶಿಯ ಕೈವಾಡ ಆರೋಪ ಬರ್ತಾ ಇದೆ. ಡಿಕೆಶಿ ಅವರನ್ನ ಸಂಪುಟದಿಂದ ಕೈ ಬಿಡುವಂತೆ ಗದಗ ಜೆಡಿಎಸ್ನಿಂದ ಒತ್ತಾಯ ಕೇಳಿ ಬರ್ತಾ ಇದೆ. ನಗರದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಪ್ರತಿಭಟಿಸಿ ಡಿಕೆಶಿ ವಿರುದ್ಧ ಆಕ್ರೋಶ. ಜೆಡಿಎಸ್ನ ರಾಜ್ಯ ವಕ್ತಾರ ವೆಂಕನಗೌಡ ಗೋವಿಂದಗೌಡ ನೇತೃತ್ವದಲ್ಲಿ ನಡೀತಾ ಇರತಕ್ಕಂತಹ ಪ್ರತಿಭಟನೆ ಇದು.
congress ಸರ್ಕಾರಕ್ಕೆ ಲಜ್ಜೆಗೆಟ್ಟ ಡಿಕೆ ಶಿವಕುಮಾರ್ಗೆ, ಲಜ್ಜೆಗೆಟ್ಟ ಡಿಕೆ ಶಿವಕುಮಾರ್ಗೆ, ಲಜ್ಜೆಗೆಟ್ಟ ಡಿಕೆ ಶಿವಕುಮಾರ್ ಅವರಿಗೆ ಬೇಕೇ ಬೇಕು.
congress ಸರ್ಕಾರಕ್ಕೆ, congress ಸರ್ಕಾರಕ್ಕೆ ಬೇಕು ಏನೇ ಬರಲಿ, ಏನೇ ಬರಲಿ,
ಲಜ್ಜೆಗೆಟ್ಟ ಡಿಕೆ ಶಿವಕುಮಾರ್ಗೆ, ಹೆಣ್ಣು ಮಕ್ಕಳ ಮಾನ ಹರಾಜು ಹಾಕಿದ ಡಿಕೆ ಲಜ್ಜೆಗೆಟ್ಟ ಸರ್ಕಾರಕ್ಕೆ, ಲಜ್ಜೆಗೆಟ್ಟ congress ಸರ್ಕಾರಕ್ಕೆ, ಮಾನಗೆಟ್ಟ ಸರ್ಕಾರ.
ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, congress ಸರ್ಕಾರಕ್ಕೆ, ಡಿಕೆ ಶಿವಕುಮಾರ್ಗೆ
ಕುಮಾರಣ್ಣನಿಗೆ pendrive ಜನಕ ಡಿಕೆ ಶಿವಕುಮಾರ್ಗೆ, ಶಿವಕುಮಾರ್ಗೆ
ಬರಲಿ, ಏನೇ ಬರಲಿ, congress ಸರ್ಕಾರಕ್ಕೆ, congress ಸರ್ಕಾರಕ್ಕೆ.
ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜ್ಯಪಾಲರ ಭವನ ಬೆಂಗಳೂರು ಇವರ ಸನ್ನಿಧಿಗೆ ಮೇ
ಶಿವಕುಮಾರ್ಗೆ, ಹೆಣ್ಣು ಮಕ್ಕಳ ಮಾನ ಹರಾಜಾಗಿದೆ ಡಿಕೆ ಶಿವಕುಮಾರ್ಗೆ, ರಾಜ್ಯಘಟ್ಟ ಡಿಕೆ ಶಿವಕುಮಾರ್ಗೆ, congress ಸರ್ಕಾರಕ್ಕೆ. pendrive ಬಿಡುಗಡೆ ಮಾಡಿದ ಡಿಕೆ ಶಿವಕುಮಾರ್ಗೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ, congress ಸರ್ಕಾರಕ್ಕೆ. ಬಿಡುಗಡೆ ಮಾಡಿ ಹೆಣ್ಣು ಮಕ್ಕಳ ಮಾನ ಹರಾಜು ಮಾಡಿದ ಡಿಕೆ pendrive ಬಿಡುಗಡೆ ಮಾಡಿ ಹೆಣ್ಣು ಮಕ್ಕಳ ಮಾನ ಹರಾಜು ಮಾಡಿದ ಡಿಕೆ ಶಿವಕುಮಾರ್ ಅವರಿಗೆ.
ಹರಾಜು ಮಾಡಿದ ಡಿಕೆ ಶಿವಕುಮಾರ್ಗೆ, ಮಾನಗೆಟ್ಟ ಸರ್ಕಾರಕ್ಕೆ.
pendrive ಹಗರಣವನ್ನು
ತಹಶೀಲ್ದಾರ್ ವ ತಾಲೂಕಾ ದಂಡಾಧಿಕಾರಿಗಳು ಗದಗ ಯುವ ದಿವಸಕ್ಕೆ ಸಂಬಂಧಿಸಿದಂತೆ ಗೌರವಾನ್ವಿತ ರಾಜ್ಯಪಾಲ
congress ಸರ್ಕಾರಕ್ಕೆ ಬೇಕೇ ಬೇಕು, ಏನೇ ಬರಲಿ,
ರಾಜ್ಯಘಟ್ಟ congress ಸರ್ಕಾರಕ್ಕೆ, ರಾಜ್ಯಘಟ್ಟ ಸರ್ಕಾರಕ್ಕೆ, ರಾಜ್ಯಘಟ್ಟ congress ಸರ್ಕಾರಕ್ಕೆ, ಮಾನಗೆಟ್ಟ ಸರ್ಕಾರ.
ರಾಜ್ಯಾದ್ಯಂತ ಭೀಕರ ಬರಗಾಲ ಆವರಿಸುವುದರಿಂದ ಕುಡಿಯುವ ನೀರಿಗೂ ಬರಗಾಲ ಉಂಟಾಗಿದ್ದು, ಮಳೆಗಾಲ ಆರಂಭವಾದ್ರೂ ಮಳೆ ಬರ್ತಾ ಇಲ್ಲ ಅಂತ tumkur ಜಿಲ್ಲೆ ತಿಪಟೂರು ತಾಲೂಕಿನ ನೊಣವಿನಕೆರೆ ಹೋಬಳಿಯ ಆಲ್ಬೂರು ಗ್ರಾಮಸ್ಥರು ಕತ್ತೆಗಳ ಮದುವೆ ಮಾಡಿಸಿದ್ದಾರೆ. ಆಲ್ಬೂರು ಗ್ರಾಮದ ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಕತ್ತೆಗಳಿಗೆ ಮದುವೆ ಮಾಡಿಸುವ ಮೂಲಕ ವರುಣದೇವನಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ರು. ಕಳೆದ 2 ವರ್ಷಗಳಿಂದ ನಿರೀಕ್ಷಿತ ಮಳೆಯಾಗದೆ ಕೆರೆ ಕಟ್ಟೆಗಳು ಹಾಗೂ ಜಲಮೂಲಗಳು ಬತ್ತಿ ಹೋಗ್ತಾ ಇರೋದ್ರಿಂದ ಜನ ಜಾನುವಾರುಗಳು ಸೇರಿದಂತೆ ಜೀವ ಸಂಕುಲವು ಹಾನಿಯಾಗಿ ನೀರಿಗಾಗಿ ಪರದಾಡುವ ಜೊತೆಗೆ ನೀರಿಗಾಗಿ ಹಾಹಾಕಾರ ಉಂಟಾಗಿದೆ. ಮಳೆಗಾಲ ಪ್ರಾರಂಭವಾಗಿ ಭರಣಿ ಅಶ್ವಿನಿ ಮಳೆಗಳು ಮುಗಿತಾ ಬಂದಿದ್ರು ವರುಣನ ಕೃಪೆ ಆರಂಭವಾಗಿಲ್ಲ. ಈ ವೇಳೆಗಾಗಲೇ ಪೂರ್ವ ಮುಂಗಾರು ಮಳೆಯ ಪ್ರಾರಂಭವಾಗಿ ಮುಂಗಾರು ಬೆಳೆಗಳನ್ನು ಬಿತ್ತನೆ ಮಾಡಬೇಕಾಗಿತ್ತು. ಆದ್ರೆ ಮಳೆರಾಯನ ಕೃಪೆಯಾಗದ ಕಾರಣ ಎಲ್ಲಿ ಮಳೆ ಬರುವುದಿಲ್ವೋ ಎಂಬ ಆತಂಕ ಗ್ರಾಮಸ್ಥರಲ್ಲಿ ಮನೆ ಮಾಡಿದೆ.
ಸುಡು ಬಿಸಿಲಿಗೆ ಜನ ಜಾನುವಾರುಗಳು ಹೈರಾಣಾಗಿದ್ದು, ಮಳೆ ಬಂದ್ರೆ ಸಾಕಪ್ಪ ಎಂದು ರೈತರು ಮಳೆಗಾಗಿ ಆಗಸದತ್ತ ಮುಖ ಮಾಡಿದ್ದಾರೆ. ಹಿಂದೆ ಪೂರ್ವಜರು ಮಳೆ ಬಾರದೇ ಇದ್ರೆ ಕತ್ತೆಗಳ ಮದುವೆ, ಕಪ್ಪೆಗಳ ಮದುವೆ ಮತ್ತು ಚಿಕ್ಕ ಮಕ್ಕಳಿಗೆ ಮದುವೆ ಮಾಡಿಸೋ ಮೂಲಕ ವರುಣನಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥಿಸುತ್ತಿದ್ರು. ಈ ವಾಡಿಕೆಯಂತೆ ಆಲ್ಬೂರು ಗ್ರಾಮಸ್ಥರು ಕತ್ತೆಗಳಿಗೆ ಮದುವೆ ಮಾಡಿಸಿ ನವ ವಧೂವರರಂತೆ ಕತ್ತೆಗಳನ್ನು ಶೃಂಗಾರ ಮಾಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮಳೆರಾಯನನ್ನು ಭಕ್ತಿಯಿಂದ ಪ್ರಾರ್ಥಿಸಿದ್ರು. ಇದು ಇವತ್ತಿನ ಫ್ರೀಡಂ ಪ್ರೈಮ್ ನ್ಯೂಸ್. ನೋಡ್ತಾ ಇರಿ freedomtv, ಇದು ಜನಸಾಮಾನ್ಯರ ಶಕ್ತಿ.